ಅದಲ್ಲ ನಮ್ಮವರು ಅಂತಂದರೆ ಫಾರ್ ಎಕ್ಸಾಂಪಲ್ ಒಳಗಡೆ ಇರೋದು ಇದು ಬೇರೆ, ಹೊರಗಡೆ ವ್ಯವಹಾರದಲ್ಲಿ ಹಿಂಗಿದ್ದು ನಮ್ಮೂರು ಅಂತ ಏನಿಲ್ಲ. ನೀನು ಮಾಡೋ ಕೆಲಸಕ್ಕೂ ನಾನು ಮಾಡೋ ಕೆಲಸಕ್ಕೂ ಟೈಮ್ ಆಗುತ್ತೆ. ಇದ್ರೆ ಬೆಳಗ್ಗೆ ಮಾಡೋದು ಮಧ್ಯಾಹ್ನ ಶುರು ಮಾಡ್ತೀನಿ ನಾನು. ಅಲ್ಲಿ ಅರ್ಧ ಜನ ಸತ್ತೋಗ್ಬಿಡ್ತಾರೆ ಅಲ್ಲಿ. ನನ್ನ ಮೈಸೂರಿನಲ್ಲಿ ಇನ್ನೂರು ಮೊಣಗಳು ಸಾಯ್ತು ನನಗೆ ಪಟ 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 ಹೋಗ್ಬಿಡುತ್ತೆ. By two thousand twenty five ಒಳಗಡೆ ಆಗುತ್ತೆ. ಆಗ್ತಿಲ್ಲ, ತುಂಬ ಭಾರ ಆಯಿತು.
ಬಟ್ ಬೆಂಗಳೂರು ಹೀಗೆ ಬೆಳೀತಾ ಇದೆ ಅಂತ ಹೇಳ್ತಾರಣ್ಣ, ಅದರಿಂದ ಏನೋ ಪ್ರಾಬ್ಲಮ್ ಇಲ್ಲ, ಹೀಗಿಲ್ಲ.
ಈಗೂ ಬೆಳೀತದೆ ಬೆಳವಣಿಗೆ ಯಾವತ್ತೂ ಕೂಡ ಹೀಗಿರಬೇಕು ಹೊರತು ಹೀಗಾಗಬಾರ್ದು. ಪ್ರೀತಿ ವಿಶ್ವಾಸ ಮಾತ್ರ ಹೀಗಿರಬೇಕು. ಬೆಳವಣಿಗೆ ಹೀಗೆ. ನಿನ್ನ ಉದ್ದ ಅಂತ ಹಿಂಗೆ ಹಿಂಗೆ ಬಿಡೋದು ಉದ್ದ ಅಂತಾರೆ ನಿನ್ನ ಆಗಲ್ಲ ಅಂತಾರೆ. ನಮ್ಮ ಪವನ್ ಇದಲ್ಲ ಅದು. ಬೆಳವಣಿಗೆ ಯಾವತ್ತೂ ಕೂಡ ಉದ್ದವಾಗಿರಬೇಕು. ಬುದ್ಧಿಲಾಗಲಿ ಬೆಳವಣಿಗೆ
ಸರ್ ಆಮೇಲೆ ಭರಣ ಅವ್ರ ಮಗ ನಮ್ಮ ಆಫೀಸಲ್ಲಿ
ವಿಶಾಲತೆ, ಹೃದಯ ವಿಶಾಲತೆ ಅಗಲ ಇರಬೇಕು.
ಅದೆಲ್ಲ ನಿಮ್ಮ ಥರ ಹೇಳೋದಣ್ಣ ಎಲ್ಲರೂ.
ಆ ಥರ ಅಲ್ಲ, ನನಗೂ ಬೇರೆ ಯಾರು ಅಂತಾನೆ ಆದರ್ಶ. ನಾನೇನು ಹಿಂಗೆ ಹುಟ್ಟಿದ್ದೀನ?
ಇಲ್ಲ ಇಲ್ಲ,
ದೇವರಣೆ ಇಲ್ಲ.
ನಾವು ನಾನು ನಾನು ಬುದ್ಧಿ ಅಲ್ಲ, ನನಗೆ ಬುದ್ಧಿ.
ಏಳು ಬಿದ್ದಿ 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 ಬಿದ್ದಿ. ಸೊ ಆ್ಯಕ್ಚುಲಿ ಮೋಸ್ಟ್ಲಿ ಮೈಸೂರೇ ಆ್ಯಕ್ಟಿವಿಟೀಸ್ ಎಲ್ಲ ನಾವು
ತುಂಬ ಫ್ರೀ
ನಾವು ಓಡಾಡಿದ್ದೂರು ಇನ್ನೂ ಇದೆ ಅಲ್ಲಿ ಪ್ರೀತಿ ವಿಶ್ವಾಸ ಅಲ್ಲಿ ಇದೆ.
ಇನ್ನೊಂದು ಇಲ್ಲಿ ಕಂಪೇರ್ ಮಾಡಿದ್ರೆ ಅಲ್ಲಿ ಟ್ರಾಫಿಕ್ ಎಲ್ಲಾನು ಇಲ್ಲ.
ಸ್ವಲ್ಪ ಕನ್ನಡತನ ಇದೆ.
ನಮ್ಮೂರವ್ರು ಹೇಳ್ತಾ ಇದ್ರು, ನಮ್ಮ ಅಣ್ಣವ್ರು ಮೈಸೂರು ರೋಡ್ ಸಿಗ್ತಾ ಇದ್ದಂಗೆನೆ ಅವ್ರು ಮೈಸೂರು ಹತ್ರ ಬರ್ತಾರೆ ಬೇಕಾದ್ರೆ ಭೂಮಿಗೆ ಹಂಗೆ ಇಳಿದ್ಬಿಟ್ಟು ಮುಟ್ಟೋಗ್ಬಿಡ್ತಾರೆ. ನಾನು ಎತ್ತಿದ್ದು ನಾನು ಕೇಳಿದ್ದು.
ಅದೇ ಊರು ಅಲ್ಲ, ಊರು ನಮ್ಗೆ ಅನುಭವಕ್ಕೆ ಬಂದಿರೋದು ಎಲ್ಲರೂ ಮೆನಿ ಆಫ್ the people ಅದು. ರಾಜ ಮದುವೆ ಮಾಡ್ಕೊ, ಒಳ್ಳೇದಾಗಲಿ. ಮದುವೆ ಮಾಡ್ಕೊಂಡು ಒಂದ್ಸರಿ ಕರ್ಕೊಂಬ.
ವೀರಪ್ಪನಾಗ ಆಶೀರ್ವಾದ ಇದ್ರೆ
ಯಾಕೆ ಸೂರ್ಯಪ್ಪ ನಾಯಕ ಅಲ್ಲಿ ಮಾನಸಿಕವಾದ ಆಸೆ ಪಡ್ತೀಯ, ದೈಹಿಕವಾದ ಆಸೆ ಪಡ್ತೀಯ?
ಆ ತಾಳಿ ತಾಳಿ ಆ ತಾಳಿ ಆ ತಾಳಿ ಎತ್ಕೊಟ್ರೆ ಆ ಸೌಭಾಗ್ಯನೇ ಬೇರೆ ಅಲ್ವಾ ಹುಡುಗಂದು.
ಮಾನಸಿಕ ಅಂತ ನಾನು ಹೇಳಿದ್ನಲ್ಲ, ಇದಕ್ಕಿಂತ ಇನ್ನೇನಿಲ್ಲ. ತಾಳಿ ನಾನಲ್ಲಿ ಕಣ್ಣು ಮುಚ್ಚಿದ್ರೆ ಅವರಿಬ್ಬರು ಮದುವೆ ಆಗಿರೋದು ನೋಡ್ಬಿಡ್ತೀನಿ ನಾನು. ಅಡ್ವಾನ್ಸ್ ಎಲ್ಲ ಬರೋದು ಇಲ್ಲಿಂದ. ಕಣ್ಣನ್ನು ಬರೀ ನೋಡೋದು, ಕಣ್ಣಿನಿಂದ ನೋಡೋದು. ಕುರುಡನಿಗೂ ಕಣ್ಣಿರುತ್ತೆ, ಕಾಣಿಸಲ್ಲ ಅಷ್ಟೇ. ಎಲ್ಲ ಇಲ್ಲಿಂದ ಸತ್ಯವಾದ ಹೇಳ್ತೀನಿ, ಖಂಡಿತ ಇದ್ದರೆ ಖಂಡಿತ ಬರ್ತಾರೆ
ಬಾಬಿ ಇದ್ದರೆ ದಯವಿಟ್ಟು ಕಳಿಸ್ಬಿಡಿ. ರಾಧಾಕೃಷ್ಣ ಸ್ವಾಮಿ ಬರ್ತಾರಂತ ಬಂದರೆ ಒಂದು.
ಇನ್ನು ತ್ರೀ ಡೇಸಲ್ಲಿ ಬರ್ತೀನಿ ಬರ್ತಾರಂತ ಹೇಳಿದ್ದಾರೆ ಬಾರ್ವಿ.
ಬರ್ತಾರೆ ಇದ್ದರೆ ಬರ್ತಾರೆ, ಇದ್ದರೆ ಯಾರು ಬರ್ತಾರೆ.
ಮನೆ ಹತ್ರ ಬಂದು ನಾನು ನಾನೇ.
ಟ್ರೈ ಮಾಡು. ಯಾಕಂದ್ರೆ ನಾನು ನನ್ನ ಜೊತೆ ರಾಧಾ ಇರ್ತಾನೆ, ಆ ಥರ ಇದ್ದರೆ ಬರ್ತಾರೆ. ಇಲ್ದಿದ್ರೆ ಮದುವೆ ಮಾಡ್ಕೊಂಡು ಖಂಡಿತ ನೀನು ಕರ್ಕೊಂಬ. ಅದು ಮದುವೆ ಎರಡು ಸೇರೋದು, ಶಾಶ್ವತವಾಗಿ ಇರೋದು. ಜಯವಾಗಲಿ, ಶುಭವಾಗಲಿ.